ಎಲ್ಲರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ಈ HF ಪಡ್ಯವನ್ನು ನಾನು 2 ದಿನ ಹಿಂದ್ಗಡೆನೆ ಮಾರಾಟಕ್ಕೋಸ್ಕರ ಅಂತ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ಆ ವಿಡಿಯೋನ ನೋಡಿದ್ದಾರೆ. ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ಇನ್ನೊಂದು ಸತಿ ಇದ್ರದ್ದು ಮಾಹಿತಿಯನ್ನು ನಾನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಮಾಹಿತಿಯನ್ನು ತಿಳಿದುಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಹಸು ಬಂದು ಒಳ್ಳೆ ನಾಲ್ಕಲ್ಲಿ ಪಡ್ಡೆ, ಒಳ್ಳೆ ಸೈಜು ತೂಕ ಹೊಂದಿರೋ ಹಸು, ತುಂಬ ಚೆನ್ನಾಗೈತೆ. ನಾಲ್ಕಲ್ಲಿಗೆ ಎಷ್ಟು ಸೈಜು ಹೊಂದಿರಬೇಕು ಅಷ್ಟು ಸೈಜ್ ಹೊಂದೈತೆ. ಹೈಟ್ ಬಂದು 4 ಅಡಿಯಷ್ಟು ಹೈಟ್ ಐತೆ, ಲೆಂತು 7 ಅಡಿಯಷ್ಟು ಲೆಂತ್ ಐತೆ, ತುಂಬ ಚೆನ್ನಾಗೈತೆ. ಮೈಯದ್ರಲ್ಲಂತೂ ನೀವೇ ಪ್ರೂಫ್ ಸಮೇತನೇ ನೋಡ್ಕೊಳ್ಳಿ, ಯಾವ ಥರ ಮೇಯ್ತೈತೆ, ಯಾವ ಥರ ಕೆರ್ದಿ ತಿಂತೈತೆ ಅಂತ ನೀವೇ ಪ್ರೂಫ್ ಸಮೇತನೇ ತಿಳ್ಕೊಳ್ಳಿ. ಮತ್ತು ಈ ಹಸು ಬಂದು ಫಸ್ಟ್ನೇ ಲ್ಯಾಕ್ಟೇಷನ್ ಹಾಕಿರೋದು, ಓರ್ ಕರು ಹಾಕೈತೆ. ಓರ್ ಕರು ಅವರು ಕೊಟ್ಬಿಟ್ಟಿದ್ದಾರೆ. ಓರ್ ಕರು ಹಾಕಿದ್ದ ನಂತರ ಒಂದು ಟೈಮ್ಗೆ 9 ಲೀಟ್ರಷ್ಟು ಹಾಲು ಕೊಟ್ಟೈತೆ. ಇವಾಗ ಹುಷಾರು ತಪ್ಪೋಗಿ ಈ ಹಸು ಒಂದು ಟೈಮ್ಗೆ 7.5 ಲೀಟ್ರ್ಗಿಂತ ಜಾಸ್ತಿ ಕೊಡ್ತೈತೆ. 7.5 ಲೀಟ್ರ್ ಗಟ್ಟಿ ಅಂತ ನಾನು ಹೇಳಿದ್ದೀನಿ. 7.5 ಲೀಟ್ರ್ ಗಟ್ಟಿ. ಬೇಕಾದರೆ ನನ್ನ ಫಾರ್ಮಲ್ಲಿ 2 ದಿನ ಉಳ್ಕೊಂಡು ಬೆಳಗ್ಗೆ ಸಂಜೆ ಆ ಥರ 4 ಸತಿ ಹಾಲೆಲ್ಲ ಕರ್ದು ನೋಡಿ ಚೆಕ್ ಮಾಡಿ ನೀವು ತೊಗೊಂಡು ಹೋಗೋ ವ್ಯವಸ್ಥೆನೂ ಕೂಡ ಐತೆ. ಆದಷ್ಟು ನಾನು ನೀವು ಬೇಕಾದರೆ ಪ್ರೂಫ್ ಸಮೇತನೇ ಎಲ್ಲ ವೀಡಿಯೋಸ್ಗಳಲ್ಲೂ ಕೂಡ ನಾನು ತಿಳಿಸಿದ್ದೀನಿ. ಹಾಲೆಲ್ಲ ಕರಿ ಥರದ ವೀಡಿಯೋಸು, ಮೈ ಥರದ ವೀಡಿಯೋಸು, ಮತ್ತು ಹೈಟ್ ಎಷ್ಟೈತೆ, ಲೆಂತ್ ಎಷ್ಟೈತೆ, ಮತ್ತು ಡಾಕ್ಟರ್ ಸರ್ಟಿಫಿಕೇಟ್ ಸಮೇತ ಎಲ್ಲನೂ ಕೂಡ ಪ್ರೂಫ್ ಸಮೇತನೇ ಮಾಹಿತಿಗಳನ್ನ ನಾನು ತಿಳಿಸ್ತಾ ಇರ್ತೀನಿ. ಬೇಕಾದರೆ ನೀವು ಅಡ್ವಾನ್ಸ್ನ ಪೇ ಮಾಡಿಬಿಟ್ಟು ಬೇಕಾದರೆ ಬಂದು 2 ದಿನ ಇದ್ದು ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಹಾಲೆಲ್ಲ ಕರ್ದು ನೀವೇ ಚೆಕ್ ಮಾಡಿ ಹಸುಗಳನ್ನ ತಗೊಂಡು ಹೋಗ್ಬೋದು. ನನ್ನ ಹತ್ರ ಯಾವುದೇ ಥರದ ಮೋಸ ಇಲ್ಲ. ಮತ್ತು ಈ ಹಸುನು ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣವೇ ಮಾರಾಟನೂ ಕೂಡ ಆಯಿತು. ಹಾಸನದವರು ಒಬ್ಬರು ಹೆಂಗಸರು ಈ ಹಸುನ ತಗೊಂಡಿದ್ದಾರೆ. ಹಾಕಿದ್ದು ಅರ್ಧ ಗಂಟೆಗೆ ಅವರು ಬುಕ್ ಮಾಡಿ ಅವರು ತಗೊಂಡ್ರು ನನ್ನ ಹತ್ರ. ನೋಡಿ ಫ್ರೆಂಡ್ಸ್, ಈ ವಿಡಿಯೋನ ಏನಕ್ಕೆ ತಿರ್ಗಾ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂದರೆ ಮಾರಾಟ ಆಗಿರೋದು ಕೂಡ ಅಪ್ಲೋಡ್ ಮಾಡಬೇಕು. ಮತ್ತು ಕೆಲವೊಬ್ಬರು ದುಡ್ಡು ಹಾಕದ ಬೇಡ ಅಂತ ಯೋಚನೆ ಮಾಡ್ತಾ ಇರ್ತಾರೆ, ದ್ರೋಹ ಮಾಡಿಬಿಡ್ತಾರೇನೋ, ಮೋಸ ಮಾಡಿಬಿಡ್ತಾರೇನೋ, ದುಡ್ಡು ಹಾಕಿದ ತಕ್ಷಣವೇ ಫೋನ್ ಸ್ವಿಚ್ ಆಫ್ ಮಾಡ್ಕೋತಾರೇನೋ ಅಂತ ಕೆಲವೊಬ್ಬರು ಯೋಚನೆ ಮಾಡ್ತಾ ಇರ್ತಾರೆ. ಈಗಿನ ಜಗತ್ತಲ್ಲಿ ತುಂಬ ಮೋಸ ಜಾಸ್ತಿ ಐತೆ, ದುಡ್ಡಿಗೆ ತುಂಬ ಬೆಲೆ ಕೊಡ್ತಾರೆ, ಅದಕ್ಕೋಸ್ಕರ ತುಂಬ ಜನ ಮೋಸ ಮಾಡೋರು ಇದ್ದಾರೆ. ಆ ಥರ ನಾನಲ್ಲ. ದಯವಿಟ್ಟು ನೋಡಿ, ಇವರು ಕೂಡ ಹಾಸನದವರು ಹೆಂಗಸರು ಒಬ್ಬರು 75,000 ರೂಪಾಯಿ ಅಕೌಂಟ್ಗೆ ಹಾಕಿದ್ರು. ಪ್ರೂಫ್ ಸಮೇತನೇ ಹಾಕ್ತಾಯಿದ್ದೀನಿ ನೋಡಿ. ಈಗ ಡಾಕ್ಟರ್ ಸರ್ಟಿಫಿಕೇಟ್ ಮಾಡಿಸಿ ಹಸುನ ಕ್ಲೀನಾಗಿ ಪ್ಯಾಕ್ ಮಾಡಿ ಟ್ರಾನ್ಸ್ಪೋರ್ಟ್ನ ಮಾಡ್ತಾಯಿದ್ದೀನಿ. ಯಾವ ಥರ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಐತೆ ನೋಡಿ. ಮ್ಯಾಟ್ದೆಲ್ಲ ಸೌಲಭ್ಯ ಇರುತ್ತೆ, ಆಟೋನು ಕೂಡ ದೊಡ್ಡದಾಗಿರುತ್ತೆ, ತುಂಬ ನೀಟ್ನೆಸ್ಸಾಗಿ ಏನು ಹಸುಗೆ ಏಟಾದಂಗೆ ಈ ಥರ ವ್ಯವಸ್ಥೆನ ಮಾಡಿಕೊಡ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಯಾವುದೇ ಮೋಸ ನನ್ನ ಹತ್ರ ಇಲ್ಲ. ಬೇಕಾದರೆ ನೀವು ಮುಂದ್ಗಡೆನೆ ಬಂದು ಹಾಲೆಲ್ಲ ಕರ್ದು ನೋಡಿ ಚೆಕ್ ಮಾಡಿ ನೀವು ತಗೊಂಡು ಹೋಗ್ಬೋದು. ದುಡ್ಡು ಸೆಂಡ್ ಮಾಡಿನೂ ಕೂಡ ತಗೊಂಡು ಹೋಗ್ಬೋದು. ಯಾವುದೇ ಥರದ ಮೋಸ ಇಲ್ಲ. ಯಾವ ಹಸುನ ಹೇಳಿರ್ತೀನಿ ಅದೇ ಹಸುನ ನಾನು ಡೆಲಿವರಿನೂ ಕೂಡ ಮಾಡಿಕೊಡ್ತೀನಿ. ದಯವಿಟ್ಟು ನನ್ನ ಮಾಹಿತಿ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ, ರೈತನ ಮಗನ್ನ ಬೆಳೆಸಿ ಅಂತ ವಿನಂತಿ ಮಾಡಿಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.